ಏನು ಪತ್ರ ಕೊಟ್ಟಿದ್ದೀನಿ ಅಂದರೆ ನಾನು ಮುಂದುವರಿಸಿ ಅಂತ ಕೊಟ್ಟಿಲ್ಲ, ನನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡಿ ಅಂತ ಕೊಟ್ಟಿದ್ದೀನಿ. ಹಾಸನದ ಉಸ್ತುವಾರಿಯಿಂದ ನನ್ನನ್ನು ಬಿಡುಗಡೆ ಮಾಡಿ, ನಾನು ಹೆಚ್ಚು ನನ್ನ ಜಿಲ್ಲೆನಲ್ಲಿ ಪಕ್ಷದ ಸಂಘಟನೆಗೆ ನಾನು ಗಮನ ಹರಿಸಬೇಕಾಗಿದೆ. ಆದ್ದರಿಂದ.
ಜಿಲ್ಲಾ ಉಸ್ತುವಾರಿ ಸಚಿವರು ಬೇಡ ಅಂತ ಹೇಳಿರೋ ಮಾಹಿತಿ ನಮ್ಗಿಲ್ಲ. ಯಾವತ್ತು ನನ್ನ ಹತ್ರ ಆ ತರ ನಮ್ಗೆ ಜಿಲ್ಲೆ ಬೇಡ ಅಂತ ಅಲ್ಲ,
HASSAN ಜಿಲ್ಲೆಯಿಂದ ಮುಕ್ತಿಗೊಳಿಸಿ ಅಂತ
ತುಮಕೂರು ಕೊಡಿ, ಪಕ್ಷ ಸಂಘಟನೆ ಲೋಕಲ್ ಎಲೆಕ್ಷನ್ ಬರ್ತಾ ಇದೆ ಅಂತ ಅವ್ರು ಕೇಳ್ತಾ ಇದ್ದಾರೆ.
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಮ್ಮ ಹತ್ರ ಯಾವತ್ತೂ ಹಾಗೆ ಹೇಳಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ್ಲಿಂದಲೂ ಕ್ರಿಯಾಶೀಲಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದಾರೆ, ಕೆಲಸ ಆಗ್ತಾ ಇದೆ. ಮೊನ್ನೆ ಆ, ಯಾವ್ದದು ನಮ್ಮ ಫ್ಲೈಓವರ್ಗೂ ಸಹ ಆ, ಅದ್ ಇದ್ ನಿಂತಿತ್ತು, ಇಪ್ಪತ್ತೆರಡು ಕೋಟಿ ಸಂಪುಟದಲ್ಲಿ ಅನುಮೋದನೆ ಮಾಡಿಸಿದ್ವಿ. ಅದಾದ್ಮೇಲೆ ನಮ್ಮ ಮಹಾನಗರ ಪಾಲಿಕೆ ಮೇಲ್ದರ್ಜೆಗೇರಿಸುವಂತ ಕೆಲಸವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿಸಿದ್ರು. ಮತ್ತೆ ಏನು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಿ ಜಿ ಪ್ಲಸ್ ಒನ್ ಹಾಗೆ ಇದೆ, ಅದಕ್ಕೂ ವಿವಿಧ ಸಲಕರಣೆಗಳನ್ನ ಮತ್ತೆ ತುರ್ತಾಗಿ ನಾಲ್ಕೈದು ಡಿಪಾರ್ಟ್ಮೆಂಟ್ಸ್ ನ ಸ್ಟಾರ್ಟ್ ಮಾಡುವಂತ ಕೆಲಸ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಜೊತೆ ಮಾತಾಡಿ ಅದನ್ನು ಸಹ ಚಾಲ್ತಿಯಲ್ಲಿದೆ. ಹಾಗಾಗಿ ನನಗ್ ಗಮನಕ್ಕೆ ಬಂದಂಗೆ ಅವರು ನನ್ಗೆ ಜಿಲ್ಲೆ ಬೇಡ, ನಾನು ಹೊರಗೆ ಹೋಗ್ತೀನಿ ಅಂತ ನನ್ನ ಹತ್ರ ವೈಯಕ್ತಿಕವಾಗಿ ಯಾವತ್ತೂ ನನಗೆ ಹೇಳಿಲ್ಲ. ಹಾಗಾಗಿ ಅವು ಆದ್ರೂ ಪ್ರಶ್ನೆನೇ ಉದ್ಭವ ಆಗಲ್ಲ.
ಅವರೇ ಮುಂದುವರಿಲಿ.
ಅವ್ರ ಮುಂದೆ ಹೊರಗೆ ಅಂತ ನಾನು ಹೇಳ್ತೀನಿ. ಪಕ್ಷ ಸರ್ಕಾರ ಏನ್ ತೀರ್ಮಾನ ತಗೊಳ್ತೈತಿ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾನು ಸಂಸದನಾಗಿ ಅಲ್ಲ, ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ವರ್ಕರ್ ಆಗಿ ಪಕ್ಷ ಮತ್ತೆ ಸರ್ಕಾರ ಏನ್ ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಪಕ್ಷ ನಾವು ಪಕ್ಷದ ಒಬ್ಬ ಸದಸ್ಯನಾಗಿ.